ಹೆಲ್ಮೆಟ್ನಲ್ಲಿ ಕೂಡ ಏನಂದ್ರೆ ಯಾರು ಹೆಲ್ಮೆಟ್ ಧರಿಸಿದ್ದಾರೆ ಅವರಿಗೆ ಇವತ್ತೊಂದು ರೋಸ್ ಕೊಡೋದು, ಮತ್ತೆ ಜೊತೆಗೆ ಏನಂದ್ರೆ ಅದ್ರ ಹಿಂದೆ ನಮ್ಮ ಏನು ಬೀದರ್ ಜಿಲ್ಲಾ ಪೊಲೀಸ್ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಇದೆ, ಬೀದರ್ ದೊರಿ ಅನ್ನುವಂಥದ್ದು, ಅದ್ರ ಮುಖಾಂತರ ಹೆಲ್ಮೆಟ್ ಹೈಕೋ ಬಟ ಅಂತಂತ ಹೇಳಿ ಒಂದು ಕ್ಯಾಪ್ಷನ್ ಕೊಟ್ಟು ಆ ಸ್ಟಿಕ್ಕರ್ನ ಪ್ರತಿಯೊಂದು ಹೆಲ್ಮೆಟ್ಗಳಿಗೆ ನಾವು ಅಂಟಿಸ್ತಾ ಇದ್ದೀವಿ. ಸೊ ಅದು ಉಳಿದವರಿಗೆ ಏನಂದ್ರೆ ಹೋಗೋರಿಗೆ ನೋಡೋರಿಗೆ ಇಲ್ಲ ನಾವು ಧರಿಸ್ಬೇಕು ಅನ್ನುವಂಥದ್ದು ಒಂದು ಪ್ರೇರಣೆ ಆಗಲಿ ಅಂತ. ಯಾಕಂದ್ರೆ ಬೀದರ್ ದೊರಿ ಅನ್ನುವಂಥದ್ದು ಏನಂದ್ರೆ ಒಬ್ಬ ಹಿರಿಯ ವ್ಯಕ್ತಿ ಈ ಜಿಲ್ಲೆಯದ, ಅದು ಏನಂದ್ರೆ ಬೀದರ್ ಪೊಲೀಸ್ ಏನಂದ್ರೆ ಅವನ ಮೂಲಕ ಆ ಧರಿ ಮೂಲಕ ಏನಂತಂದ್ರೆ ಸಾರ್ವಜನಿಕರಿಗೆ ನಾವೇನಂದ್ರೆ ಮನವಿ ಮಾಡ್ತಾ ಇದ್ದೀವಿ, ಅವಾಯ್ಡ್ ಮಾಡಿ. ಯಾಕೆ ಅಂದ್ರೆ ದಂಡ ಕಟ್ಟೋದು ನಮಗೆ ಮುಖ್ಯ ಅಲ್ಲ, ನೀವು ಸಂಚಾರಿ ನಿಯಮಗಳನ್ನ ಪಾಲಿಸಿ ನಿಮ್ಮ ಜೀವಗಳನ್ನ ಕಾಪಾಡ್ಕೊಳ್ಳುವಂಥದ್ದು ಮತ್ತು ಮತ್ತೊಬ್ಬರ ಜೀವನ ಕೂಡ ಏನಂದ್ರೆ ತೊಂದರೆ ಮಾಡದೇ ಇರುವಂಥದ್ದು ನಮ್ಮ ಉದ್ದೇಶ ಇದೆ. ಸೊ ಅದು ಏನಂದ್ರೆ ನಾವಿಲ್ಲಿ ಇದು ಮಾಡಿದ್ವಿ. ಮತ್ತೆ ಈಗ ಕೌಂಟರ್ಗಳನ್ನ ಈ ತರ ಮಾಡಿದ್ವಿ, ಪ್ರತಿಯೊಂದು ಸಿಟಿನಲ್ಲಿ ಒಂದು ನಾಲ್ಕೈದು ಭಾಗಗಳಲ್ಲಿ ಇಲ್ಲಿ ಇಡ್ತೀವಿ. ಜೊತೆಗೆ ಸಾರ್ವಜನಿಕರಿಗೆ ಏನಂದ್ರೆ ನಾವು ಮಾಹಿತಿ ಕೊಡ್ತೀವಿ, ಹೆಲ್ಮೆಟ್ಗಳನ್ನ ಧರಿಸಿ ದಂಡದ ಬದಲಾಗಿ ಅಂತ ಹೇಳಿ ಅಲ್ಲಿ ಅವರಿಗೆ ಅವಕಾಶ ಕೊಡ್ತೀವಿ. ಸೊ ಅದೇ ಐದುನೂರು ರೂಪಾಯಿದೇನು ಹೆಲ್ಮೆಟ್ ದಂಡ ಇದೆ, ಆ ದಂಡ ಬ ಪಾವತಿ ಬದಲಿಗೆ ಏನಂದ್ರೆ ಅವರು ದಂಡ ಏನು ಹೆಲ್ಮೆಟ್ನ ಕೂಡ ಅವ್ರು ಏನಂದ್ರೆ ಅಲ್ಲಿ ತೆಗೆದುಕೋಬಹುದು. ಅದ್ರ ಮೇಲೆ ಕೂಡ ನಾವು ಬರ್ದಿದ್ದೀವಿ ಏನು ಅಂತ ಹೇಳಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗೆ ಬೀದರ್ ದೊರಿ ಮಾತು ಕೇಳಿದ್ದಕ್ಕೆ ಇಪ್ಪತ್ತಾರು ಮಂದಿ ಜೀವ ಉಳಿದವು, ಹತ್ತು ಸಾವಿರದ ಐನೂರ ಎಪ್ಪತ್ತೈದು ಮಂದಿಗೆ ನಮ್ಮ ಪೊಲೀಸರು ದಂಡ ಹಾಕೋ ಬದಲಿ ಹೆಲ್ಮೆಟ್ ಇಸ್ಕೊಟ್ಟಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ನಾವೆಲ್ಲರೂ ಭೀ ಕೂಡಿ ಸಂಚಾರಿ ನಿಯಮ ಪಾಲ್ಸಾಮಿ ಮತ್ತು ಇನ್ನೂ ತೋಲ್ ಮಂದಿ ಜೀವ ಉಳ್ಸರಿ. ಅದು ಸ್ಥಳೀಯ ಭಾಷೆಯಲ್ಲಿ ನಾವು ಏನು ಬೀದರ್ ಜನತೆಗೆ ನಮ್ಮ ಬೀದರ್ ದೊರಿ ಅನ್ನುವಂಥ ಕ್ಯಾರೆಕ್ಟರ್.